ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಉಪವಾಸದ ಹಬ್ಬ ಆಗಿರೋದ್ರಿಂದ ನಮ್ಮ ಮನೇಲಿ ಕಡಲೆಬೇಳೆ ವಡೆನೂ ಮತ್ತು ಸಬ್ಬಕ್ಕಿ ಪಾಯಸನೂ ಮಾಡ್ತಾಯಿದ್ದೀನಿ. ವಡೆಗೆ ಏನೇನು ಹಾಕಬೇಕು ಅಂತ ಎಲ್ಲ ಇಲ್ಲಿಟ್ಟಿದ್ದೀನಿ ನೋಡಿರಿ. ಕರಿಬೇವು, ಚಕ್ಕೆ ಲವಂಗ, ಒಣಮೆಣಸಿನ್ಕಾಯಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ, ಮೆಣಸು, ಇದು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ನೆನೆಸಿ ಸೋಸಿಟ್ಕೊಂಡಿರೋ ಕಡಲೆಬೇಳೆ. ಇದಿಷ್ಟನ್ನು ರುಬ್ಕೊಂಡು ತಗೊಬಂದ್ಬಿಡ್ತೀನಿ ನಾನು. ಉಪ್ಪು ಹಾಕ್ತಾಯಿದ್ದೀನಿ ನೋಡಿ ರುಬ್ಬಕ್ಕೆ, ಸಾಕು ಅಷ್ಟು ಹಾಕುತ್ತೆ. ಈಗ ರುಬ್ಕೊಂಡು ತೊಗೊಂಬಂದ್ಬಿಡ್ತೀನಿ ಎಲ್ಲನೂ. ನೋಡಿ ರುಬ್ಕೊಂಡದ್ದಾಗಿದೆ. ಈಗ ಇದಕ್ಕೆ ಕರಿಬೇವು, ಸಬ್ಸಿಗೆ ಸೊಪ್ಪು, ಈರುಳ್ಳಿ ಇದಿಷ್ಟು ಮಿಕ್ಸ್ ಮಾಡಿಬಿಟ್ಟು ವಡೆಗೆ ರೆಡಿ ಮಾಡ್ತೀನಿ ಇವಾಗ ನಾನು. ನೋಡಿ ವಡೆಗೆ ಹಿಟ್ಟು ರೆಡಿಯಾಗಿದೆ. ಇವಾಗ ಇದು ಪಾಯಸಕ್ಕೆ ರೆಡಿ ಮಾಡ್ಕೊಂಬಿಡ್ತೀನಿ. ಇದನ್ನು ಕೆಂಪಗೆ ಹುರಿದು ನೆನೆಸಿಕ್ಕಿದೆ ಅಕ್ಕಿ ಮತ್ತು ಏಲಕ್ಕಿ ಕಾಯಿ ಇದಿಷ್ಟನ್ನು ರುಬ್ಕೊಂಡು ಬಂದ್ಬಿಡ್ತೀನಿ ನಾನು. ನೋಡಿ ರುಬ್ಕೊಂಡಿದ್ದಾಗಿದೆ. ಈಗ ಇಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇದು ಸೀಮೆ ಅಕ್ಕಿನ ಗುಂಡಿಗೆ ಹುರ್ಕೋಬೇಕು ಇದನ್ನು ತುಪ್ಪದಲ್ಲಿ. ಹುರಿದದ್ದಾಗಿದೆ. ಇವಾಗ ಬೇಯೋಕ್ಕೆ ನೀರು ಹಾಕೋಣ. ಸ್ವಲ್ಪ ಹೊತ್ತು ಸ್ವಲ್ಪ ಮರಳಿ ಅದು ಒಂದು ಸ್ವಲ್ಪ ಗುಂಡು ಗುಂಡಿಗೆ ಅದು ಕಲರ್ ಒಂಥರ ಚೇಂಜ್ ಆಗಬೇಕು, ಅಲ್ಲಿ ತನಕ ಮರಳಿ ಅದು ಸ್ವಲ್ಪ. ನೋಡಿ ಮರಳ್ತಾ ಇದೆ ಅದು, ಸಬ್ಬಕ್ಕಿ ಹುರಿದಾಕಿದ್ನಲ್ಲ ಅದಕ್ಕೆ. ಇವಾಗ ಕಾಯಿ ಮತ್ತು ಅಕ್ಕಿ ಏಲಕ್ಕಿ ರುಬ್ಬಿದ್ನಲ್ಲ ಆ ನೀರು ಹಾಕೋಣ. ಇದು ಉರಿ ಕಮ್ಮಿ ಮಾಡ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ತಿರುಗಿಸ್ತಾನೆ ಇರಬೇಕು ಕೈ ಆಡಿಸ್ತಾ, ಇಲ್ಲ ಅಂತಂದರೆ ತಳ ಹತ್ಬಿಡುತ್ತದು. ಕುದೀತಾ ಇದೆ ನೋಡಿ. ಇವಾಗ ಕರಗಿಸಿ ಸೋದಿಸಿಟ್ಕೊಂಡಿರೋ ಬೆಲ್ಲ ಹಾಕ್ತೀನಿ ಅದಕ್ಕೆ. ಪಾಯಸ ಮರಳ್ತಾ ಇದೆ ನೋಡಿ. ಅದು ಮರಳೋ ಅಷ್ಟರಲ್ಲಿ ವಡೆ ಸುಟ್ಕೊಂಡ್ಬಿಡ್ತೀನಿ. ಇಲ್ಲಿ ಬಾಣಲಿಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ, ಇವಾಗ ವಡೆ ಹಾಕೊಂಬಿಡೋಣ. ವಡೆ ರೆಡಿ ಬೆಂದು ರೆಡಿಯಾಗಿದೆ ನೋಡಿ ಫ್ರೆಂಡ್. ಅದು ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್.
ಕಡಲೆಬೇಳೆ ವಡೆ ರೆಡಿ. ನೋಡಿ ಫ್ರೆಂಡ್, ಗರಿಗರಿಯಾದ ಕಡಲೆಬೇಳೆ ವಡೆ ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್.